ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಣುಕಾ ಅಂತ, ಮಹಾನಗರ ಪಾಲಿಕೆ ಆಯುಕ್ತರು, ದಾವಣಗೆರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮನೆ ಮಾಲೀಕರು ತಮ್ಮ ಆಸ್ತಿ ತೆರಿಗೆ, ಯು ಜಿ ಡಿ ತೆರಿಗೆ, ನೀರಿನ ಕಂದಾಯವನ್ನು ದಯವಿಟ್ಟು ಎಲ್ಲರೂ ಸಹ ಟ್ಯಾಕ್ಸ್ ಪೇಮೆಂಟ್ ಮಾಡಿ ನಮ್ಮ ದಾವಣಗೆರೆ ನಗರದ ಅಭಿವೃದ್ಧಿಗೆ ತಾವೆಲ್ಲ ಸಹಕಾರ ನೀಡಬೇಕು. ಹೊಸದಾಗಿ ನಾವು ಮನೆಯಲ್ಲೇ ಕೂತು ತಮ್ಮ ಆಸ್ತಿ ತೆರಿಗೆಯನ್ನು W W W dot Davanagere city C O R P dot O R G ಈ ಒಂದು ಲಿಂಕಲ್ಲಿ ನೀವು ಪೇಮೆಂಟ್ ಮಾಡ್ಬೋದು. R T G S, Bharat Q R, U P I, net banking, debit card, credit card ಹಾಗೂ ವಲಯ ಕಚೇರಿಗಳಲ್ಲಿ ಪೇಮೆಂಟ್ ಮಾಡ್ಬೋದು. ಯಾಕೆ ನೀವು ಈ ಏಪ್ರಿಲ್ ತಿಂಗಳಲ್ಲೇ ಪೇಮೆಂಟ್ ಮಾಡಬೇಕಂದ್ರೆ ನಿಮಗೆ ಫೈವ್ ಪರ್ಸೆಂಟ್ ರೆಬಿಟ್ ಇರುತ್ತೆ. ಜೊತೆಗೆ ಮೇ ಮತ್ತು ಜೂನಲ್ಲಿ ತೆರಿಗೆಯನ್ನು ಪಾವತಿಸ್ಬೋದು. ಜುಲೈಯಿಂದ ನೀವೇನಾದರೂ ಕಟ್ಟಬೇಕಾದ್ರೆ ಎರಡು ಪರ್ಸೆಂಟ್ ದಂಡ ವಿಧಿಸಲಾಗುವುದು. ಈ ದಂಡ ಕಟ್ಟೋದು ಬೇಡ ಅಂದರೆ ಏಪ್ರಿಲ್ ತಿಂಗಳಲ್ಲಿ ಎಲ್ಲರೂ ಸಹ ತೆರಿಗೆ ಪಾವತಿಸಿ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ತಾವೆಲ್ಲ ಸಹಕಾರ ನೀಡಬೇಕು. ಮತ್ತು ಬೇಸಿಗೆ ಕಾಲ ಬಂದಿದೆ, ನೀರು ಸ್ವಲ್ಪ ಶಾರ್ಟೇಜ್ ಇರೋದೆ, ದಯವಿಟ್ಟು ಕೂಡ ಮಿತವಾಗಿ ನೀರನ್ನು ಬಳಸಿ ನಮ್ಮ ನಗರದ ಅಭಿವೃದ್ಧಿಗೆ ತಾವೆಲ್ಲ ಸಹಕಾರ ನೀಡಬೇಕು ಅಂತ ಹೇಳಿ ಮನವಿ ಮಾಡಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.